Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಜಿಬಿಎ 5 ಪಾಲಿಕೆಗಳ ಗಡಿಯನ್ನ ಗುರುತಿಸಿ ಅಂತಿಮ ಅಧಿಸೂಚನೆಯನ್ನ ಹೊರಡಿಸಲಾಗ್ತಾ ಇದೆ. ಆಯೋಗ ನೀಡಿದ್ದ ಅಂತಿಮ ವರದಿಗೆ ಸರ್ಕಾರ ಈಗಾಗಲೇ ಅಂಕಿತವನ್ನ ಹಾಕಿದೆ. 5 ಪಾಲಿಕೆಗಳ ಗಡಿಯನ್ನ ಗುರುತಿಸಿ ಅಂತಿಮ ಅಧಿಸೂಚನೆಯನ್ನ ಪ್ರಕಟಿಸುವಂತಹ ಸಾಧ್ಯತೆ ಇದೆ. ಬೆಂಗಳೂರು ಉತ್ತರ ನಗರ ಪಾಲಿಕೆಗೆ 72 ವಾರ್ಡ್ಗಳು ಈಗಾಗಲೇ ಅಂತಿಮ ಆಗಿದ್ರೆ, ಬೆಂಗಳೂರು ದಕ್ಷಿಣ ನಗರ ಪಾಲಿಕೆಗೆ 72 ವಾರ್ಡ್ಗಳು ಅಂತಿಮವಾಗಿವೆ. ಇನ್ನು ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಗೆ 112 ವಾರ್ಡ್ಗಳು ಅಂತಿಮ ಆಗಿದ್ರೆ, ಬೆಂಗಳೂರು ಪೂರ್ವ ನಗರ ಪಾಲಿಕೆಗೆ 50 ವಾರ್ಡ್ಗಳು ಅಂತಿಮ ಆಗಿವೆ. ಇನ್ನು ಬೆಂಗಳೂರು ಕೇಂದ್ರ ನಗರ ಪಾಲಿಕೆಗೆ 63 ವಾರ್ಡ್ಗಳು ಅಂತಿಮವಾಗಿವೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಇನ್ನು ಜಿಬಿಎ ವ್ಯಾಪ್ತಿಯ 5 ಪಾಲಿಕೆಗಳ ವಾರ್ಡ್ ವಿಂಗಡಣೆ ಈಗಾಗಲೇ ಅಧಿಕೃತವಾಗಿ ಘೋಷಣೆಯಾಗಿದೆ. ಪುನರ್ ವಿಂಗಡಣಾ ಆಯೋಗಕ್ಕೆ ವಾರ್ಡ್ಗಳ ಪುನರ್ 693 ಸಲಹೆಯನ್ನ ಕೂಡ ನೀಡಲಾಗಿದೆ.